ಉಳ್ಳಾಲ ಠಾಣೆಗೆ DYFI ಸಂಘಟನೆ ಮುತ್ತಿಗೆ ಹಾಕಲು ಯತ್ನಿಸಿದ ಘಟನೆ ನಿನ್ನೆ ನಡೆದಿದೆ. ಆರ್ಎಸ್ಎಸ್ ಮುಖಂಡ ಕಲ್ಲಡ್ಕ ಭಟ್ ವಿರುದ್ಧ ಪ್ರತಿಭಟಿಸಿದ DYFI ಮುಖಂಡರ ಮೇಲೆ ಪ್ರಕರಣ ದಾಖಲು ಮಾಡಿದ ಹಿನ್ನೆಲೆಯಲ್ಲಿ ಉಳ್ಳಾಲ ಠಾಣೆಗೆ DYFI ಮುತ್ತಿಗೆ ಹಾಕಲು ಯತ್ನಿಸಿದೆ. ಈ ವೇಳೆ ಮುಂಜಾಗ್ರತಾ ಕ್ರಮವಾಗಿ ಠಾಣೆಗೆ ಬೀಗ ಹಾಕಿ ಪೊಲೀಸರು ಸುರಕ್ಷತೆ ನೀಡಿದ ಘಟನೆಯೂ ಕೂಡ ನಡೆಯಿತು. ಆರ್ಎಸ್ಎಸ್ ಹಾಗೂ ಶಾಸಕರ ಚೇಲಾಗಳಂತೆ ಪೊಲೀಸರು ವರ್ತಿಸುತ್ತಿದ್ದಾರೆ ಎಂದು DYFI ಆರೋಪಿಸಿ ಮಾಸ್ತಿಕಟ್ಟೆಯಿಂದ ಉಳ್ಳಾಲ ಠಾಣೆಯವರೆಗೆ ರ್ಯಾಲಿ ನಡೆಸಿ ಘೋಷಣೆಗಳನ್ನು ಕೂಗಿಕೊಂಡು ಮುತ್ತಿಗೆ ಹಾಕಲು ಯತ್ನಿಸಿದ್ದಾರೆ. DYFI ಪ್ರತಿಭಟನೆ ಹಿನ್ನೆಲೆಯಲ್ಲಿ ಅಧಿಕ ಸಂಖ್ಯೆಯಲ್ಲಿ ಪೊಲೀಸರು ಉಳ್ಳಾಲ ಠಾಣೆಯ ಸುತ್ತಮುತ್ತ ನಿಯೋಜಿಸಲಾಗಿತ್ತು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಕ್ರಮ ಕೈಗೊಂಡಿದ್ದರು.
ಐಕ್ಯ ಶಕ್ತಿ ಜಿಂದಾಬಾದ್, ಐಕ್ಯ ಶಕ್ತಿ ಜಿಂದಾಬಾದ್, ಯುವಜನ ಶಕ್ತಿ ಜಿಂದಾಬಾದ್, ಯುವಜನ ಶಕ್ತಿ ಜಿಂದಾಬಾದ್. ನಮ್ಮಯ ಸೌಹಾರ್ದ ಭಾರತದಲ್ಲಿ, ನಮ್ಮಯ ಸೌಹಾರ್ದ ಭಾರತದಲ್ಲಿ, ನಮ್ಮಯ ಸೌಹಾರ್ದ ಭಾರತದಲ್ಲಿ, ನಮ್ಮಯ ಸೌಹಾರ್ದ ಭಾರತದಲ್ಲಿ ಕೋಮುವಾದದ ಭಾಷಣ ಬಿಗಿಯುವ ಐಕ್ಯದ ಮಂತ್ರಕ್ಕೆ ಒಳಕಲು ತರುವ ಆರ್ ಎಸ್ ಎಸ್ ಅನ್ನು ಕೇಳೋರಿಲ್ಲ, ಆರ್ ಎಸ್ ಎಸ್ ಅನ್ನು ಕೇಳೋರಿಲ್ಲ, ಆರ್ ಎಸ್ ಎಸ್ ಅನ್ನು ಕೇಳೋರಿಲ್ಲ, ಆರ್ ಎಸ್ ಎಸ್ ಅನ್ನು ಕೇಳೋರಿಲ್ಲ. ಕಲ್ಲಡ್ಕ ಭಟ್ಟನ ಹೊಳತು ನಾಲಿಗೆಯು ಮಹಿಳಾ ವಿರೋಧಿ ಮಾತನ್ನಾಡಿ, ಮಹಿಳಾ ವಿರೋಧಿ ಮಾತನ್ನಾಡಿ, ದೇಶದ ಘನತೆಗೆ ಕುಂದನ್ನು ತರಲು ಭಟ್ಟನ ಬಂಧನ ಯಾಕಾಗಿಲ್ಲ? ಭಟ್ಟನ ಬಂಧನ ಯಾಕಾಗಿಲ್ಲ? ಉತ್ತರ ಹೇಳಿ ಕಮಿಷನರ್, ಉತ್ತರ ಹೇಳಿ ಪೊಲೀಸ್ನವರೇ. Hello mister commissioner, hello mister D C P, ನಿಮ್ಮಯ ಹುದ್ದೆಗೆ ತಾಕತ್ತಿದ್ದರೆ, ನಿಮ್ಮಯ ಹುದ್ದೆಗೆ ತಾಕತ್ತಿದ್ದರೆ, ಸಂವಿಧಾನ ವಿರೋಧಿ ಕಲ್ಲಡ್ಕ ಭಟ್ಟನ ಬಂಧಿಸಬೇಕು, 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 ಬಂಧಿಸಬೇಕು.